ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ಬದುಕು ಚಂದ ರಂಗಭೂಮಿ ಎಂದು ತಿಳಿದು ಬಾಳಿರಿ. ಕುದಿಯ ಬೇಡಿ ದುರಿತ ಬರಲು ಎದೆಯ ಗಟ್ಟಿಗೊಳಿಸಿರಿ. ಬದುಕು ಚಂದ ರಂಗಭೂಮಿ ಎಂದು ತಿಳಿದು ಬಾಳಿರಿ. ಕುದಿಯ ಬೇಡಿ ದುರಿತ ಬರಲು ಎದೆಯ ಗಟ್ಟಿಗೊಳಿಸಿರಿ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ನೊಂದ ಜೀವಕ್ಕೆಲ್ಲ ನೆರವ ಬಂಧುವಂತೆ ನೀಡಿರಿ. ಬಂಧ ಬೆಳೆಸಿ ಸುತ್ತಲೆಲ್ಲ ನಂದದಿರಲಿ ಗುಣಸಿರಿ. ನೊಂದ ಜೀವಕ್ಕೆಲ್ಲ ನೆರವ ಬಂಧುವಂತೆ ನೀಡಿರಿ. ಬಂಧ ಬೆಳೆಸಿ ಸುತ್ತಲೆಲ್ಲ ನಂದದಿರಲಿ ಗುಣಸಿರಿ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ಹಿರಿಯರನ್ನು ದೇವರಂತೆ ಗುರುವಿನಂತೆ ತಿಳಿಯಿರಿ. ಕಿರಿಯರನ್ನು ಮನ್ನಿಸುತ್ತ ಹರಸಿ ಪ್ರೀತಿ ಹನಿಸಿರಿ. ಹಿರಿಯರನ್ನು ದೇವರಂತೆ ಗುರುವಿನಂತೆ ತಿಳಿಯಿರಿ. ಕಿರಿಯರನ್ನು ಮನ್ನಿಸುತ್ತ ಹರಸಿ ಪ್ರೀತಿ ಹನಿಸಿರಿ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ವಿರಳ ಮನುಜ ಜನುಮವೆಂದು ಅರಿತು ಬದುಕ ಸಾಗಿಸಿ. ಮರೆಯಬೇಡಿ ಹೆತ್ತವರನು ನೆರೆಯವರನು ಪ್ರೀತಿಸಿ. ವಿರಳ ಮನುಜ ಜನುಮವೆಂದು ಅರಿತು ಬದುಕ ಸಾಗಿಸಿ. ಮರೆಯಬೇಡಿ ಹೆತ್ತವರನು ನೆರೆಯವರನು ಪ್ರೀತಿಸಿ. ವಿರಳ ಮನುಜ ಜನುಮವೆಂದು ಅರಿತು ಬದುಕ ಸಾಗಿಸಿ. ಮರೆಯಬೇಡಿ ಹೆತ್ತವರನು ನೆರೆಯವರನು ಪ್ರೀತಿಸಿ. ಮರೆಯಬೇಡಿ ಹೆತ್ತವರನು ನೆರೆಯವರನು ಪ್ರೀತಿಸಿ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ನರನ ಜನ್ಮ ಭಾಗ್ಯ ನಮಗೆ ವರದ ಹಾಗೆ ಲಭಿಸಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ಧರೆಯು ನಮ್ಮ ಗೇಹದಂತೆ ಬೆರೆತು ಬಾಳೆ ಸೊಗವಿದೆ. ಬೆರೆತು ಬಾಳೆ ಸೊಗವಿದೆ. ಬೆರೆತು ಬಾಳೆ ಸೊಗವಿದೆ.